ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್. ಸೊ ಯಾರೆಲ್ಲ ವೀಡಿಯೋಸ್ನ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ ನನ್ನ ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತು ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಸ್ವಲ್ಪ ಕೆಲಸಗಳು ಮಾಡ್ಕೊಂಡಿದ್ದೆ, ಅದೆಲ್ಲ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನೋಡ್ಕೊಂಬಂದ್ಬಿಡಿ. ಆ, ಜೊತೆಗೆ ಆ, ನಿನ್ನೆ ಒಂದು ಬ್ಲಾಗಲ್ಲಿ ನಾನು ಎಸ್ ವಿ ಡಿಸೈನ್ ಅವ್ರದ್ದು ಬ್ಲೌಸ್ ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ಲಿಲ್ಲಲ್ಲ. ಆ, ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಟೈಮ್ ಆದರೆ ತೋರಿಸ್ತೀನಿ. ಹೆಚ್ಚು ಕಡಿಮೆ ಅವರು ಕೂಡ ಆ, ಈ ನಮ್ಮ ಆರ್ ವಿ ಫ್ಯಾಷನ್ ಅವರು ಹೇಗೆ ಬ್ಲೌಸ್ ಸ್ಟಿಚ್ ಮಾಡ್ತಾರೆ ಅದೇ ಥರ ಮಾಡ್ತಾರೆ. ಬಟ್ ರೇಟ್ ಸ್ವಲ್ಪ ವೇರಿಯೇಷನ್ ಅಂತಲೇ ಹೇಳ್ಬೋದು. ಮತ್ತು ಗುಬ್ಬಿನಲ್ಲಿ ಸ್ಟಿಚಿಂಗಲ್ಲಿ ಎರಡೇ ಶಾಪ್ ನನಗೆ ಇಷ್ಟ ಆಗಿರೋದು. ಮೇಯ್ನಾಗಿ ಬಂದು ಆರ್ ವಿ ಫ್ಯಾಷನ್ ಅವ್ರದ್ದು. ಆರ್ ವಿ ಫ್ಯಾಷನ್ ಅವ್ರ ಹತ್ರ ಬಂದು ಬಹಳಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಒಂದು ಬ್ಲೌಸ್ಗಳು ಬ್ಲೌಸು ಕೂಡ ಇದುವರೆಗೂ ಕೆಡಿಸಿಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಸುಮಾರು ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಆ, ನಾವು ಕೂಡ ಆರ್ ವಿ ಫ್ಯಾಷನ್ ಅವ್ರ ಹತ್ರ ಬ್ಲೌಸು ಸ್ಟಿಚ್ ಮಾಡಿಸಿದ್ದೀನಿ ಅಂತ ಸುಮಾರು ಜನ ಕಮೆಂಟ್ ಹಾಕ್ತಾ ಇರ್ತೀರ. ಆ, ಗುಬ್ಬಿನಲ್ಲಿ ಬೆಸ್ಟ್ ಅಂತ ಅಂದರೆ ಆರ್ ವಿ ಫ್ಯಾಷನ್ ಅವ್ರ ಹತ್ರ ಬ್ಲೌಸ್ ಸ್ಟಿಚ್ ಮಾಡಿಸೋದು ಅಂತಲೇ ಹೇಳ್ಬೋದು. ಸೊ ನನಗೆ ಏನಾದರೂ ಒಂದು ಎರಡು ಮೂರು ದಿವಸ ಫಂಕ್ಷನ್ ಇದೆ ಹೀಗೆ ಅಂದರೆ ಕಾಲ್ ಮಾಡಿ ಹೇಳ್ತೀನಿ, ರೆಡಿ ಮಾಡಿ ಇಟ್ಟಿರ್ತಾರೆ. ಸೊ ಎಲ್ಲ ಬ್ಲೌಸ್ಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಬೆಸ್ಟು ಟೈಲರ್ ಸಿಕ್ಕಿದ್ರು ಅಂತಲೇ ಹೇಳ್ಬೋದು. ನಾನಂತೂ ಈ ಟೈಲರ್ ಪರಿಚಯ ಆದಮೇಲೆ ನಾನ್ ಸ್ಟಾಪ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. So back to back back to back. ಇನ್ನು ಆ, ನಮ್ಮ ಬಿಲ್ಡಿಂಗ್ ಓಪನಿಗೆ ಒಂದು ಟೈಮ್ ಫಿಕ್ಸ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ನನ್ನ ಒಂದು ಡೇಟ್ನ ನೋಡಿಕೊಂಡು ಫಿಕ್ಸ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಒಂದು ಮೂರು ನಾಲ್ಕು ದಿನದಲ್ಲಿ ಹೋಗಿ ಡೇಟ್ ಹಾಕ್ಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ವೈಟ್ ವಾಶ್ ಮಾಡ್ತಾ ಇದ್ದಾರೆ. ಇನ್ನೇನು ಆಲ್ಮೋಸ್ಟ್ ಕೆಲಸಗಳು ಮುಗಿಬೋದು. ಸೊ ಬಿಲ್ಡಿಂಗ್ ಓಪನ್ಗೆ ಅದಕ್ಕೆ ಅಂತ ಏನು ಸ್ಯಾರಿ ತರೋದಕ್ಕೆ ಹೋಗಿಲ್ಲ. ಸೊ ಲಾಸ್ಟ್ ಟೈಮ್ ಹೋದಾಗ ಒಂದು ಮೈಸೂರು ಸಿಲ್ಕ್ ಸ್ಯಾರಿನ ನಾನು ತೊಗೊಂಬಂದಿದ್ದೀನಿ, ಒಂಬತ್ತು ಸಾವಿರದ ಆರುನೂರು ರೂಪಾಯಿ. ಸೊ ತೋರಿಸ್ತೀನಿ, ಅಥವಾ ಉಟ್ಕೊಂಡಾಗ ನೀವೇ ನೋಡಬೇಕು. ತೋರಿಸ್ತೀನೋ ಇಲ್ವೋ ಗೊತ್ತಿಲ್ಲ, ಉಟ್ಕೊಂಡಾಗ ನೀವೇ ನೋಡಬೇಕು. ಇಲ್ಲ ಅಂತಂದರೆ ಸ್ಟಿಚಿಗೆ ಕೊಟ್ಟರೆ ತೋರ್ಸೋಕ್ಕಾಗಲ್ಲ. ಸ್ಟಿಚ್ ಆದ್ಮೇಲೆ ಬೇಕಾದರೆ ನಾನು ತೋರಿಸ್ತೀನಿ. ಚೆನ್ನಾಗಿದೆ, ಒಳ್ಳೆ ಕಾಂಬಿನೇಷನ್ ಸ್ಯಾರಿ ಸಿಕ್ತು. ಒಂದು ಸಿಲ್ಕ್ ಸ್ಯಾರಿನೂ ಇದೆ. ಸೊ ಅದಕ್ಕೆ ಅಂತ ಏನು ಪರ್ಚೇಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಬೇರೆ ಸ್ಯಾರಿ ತಗೋ ಅಂತ ಅಂತ ಇರು. ನೋಡೋಣ. ಅಮ್ಮ ನನ್ಗೆ ಗುಬ್ಬಿಲಿ ಎಲ್ಲೂ ಇಷ್ಟ ಆಗಲ್ಲ ಸ್ಯಾರಿಗಳು. ನಾನು ಹೋದರೆ ಗೊತ್ತಲ್ಲ ನಿಮಗೆ, ಎನ್ ಎಸ್ ಸಿಲ್ಕಲ್ಲೇ ತೊಗೊಳ್ಳೋದು. ಆ, ನೋಡೋಣ, ಅಮ್ಮ ಏನಾದರೂ ಅಮೌಂಟ್ ಕೊಟ್ಟರೆ ತುಮಕೂರಲ್ಲೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆಯವ್ರಿಗೆಲ್ಲ ಇಲ್ಲೇ ಗುಬ್ಬಿಲಿ ಕೊಡಿಸ್ತೀನಿ ಅಂತ ಅಂದರು ನಮ್ಮಮ್ಮ. ಆ, ನೋಡೋಣ, ರೆಡಿ ಆಗಲಿ. ಬ್ಲೌಸ್ ಕೂಡ ಸ್ಟಿಚ್ಚಿಗೆ ಹಾಕಿ ಬರೋಣ. ಇನ್ನು ಆಲ್ರೆಡಿ ಇನ್ನೂ ಮೂರು ಸೀರೆನೋ ನಾಲ್ಕು ಸಾರಿನೋ ಹೊಸ ಸಾರಿ ಇದೆ. ಸೊ ಅಷ್ಟು ಕೊಟ್ಬಿಡೋಣ ಸ್ಟಿಚ್ಚಿಗೆ. ಈಗ ಕೊಟ್ಟಿರೋ ಈಗ ಕಾಲ್ ಮಾಡಿ ಕೇಳಬೇಕು. ಈಗ ಕೊಟ್ಟಿರೋದನ್ನು ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ಕೊಡ್ತೀನಿ. ಒಟ್ಟಿಗೆ ಕೊಟ್ಬಿಟ್ರೆ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಡಿಸೈನು ಕನ್ಫ್ಯೂಸ್ ಆಗಿ ಅದರಿಂದ ಇದು ಇದರಿಂದ ಅದಕ್ಕೆ ಸ್ಟಿಚ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಾನೇ ಸ್ವಲ್ಪ ಅವಾಯ್ಡ್ ಮಾಡಿ ನಿಧಾನಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತರಕಾರಿ ಸಾಂಬಾರು ಮಾಡಿಲ್ಲ ಇನ್ನೂ. ಇವಾಗ ಕುಕ್ಕರು ಕೂಗಿಸಿ ಇಟ್ಟಿದ್ದೀನಿ, ಇವಾಗ ರೆಡಿ ಮಾಡ್ಕೊಬೇಕು. ಬ್ಲಾಗ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಮತ್ತು ಬ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತು ಬಂದು ಮಂಡೇ. ಕ್ಲೀನಿಂಗ್ ಕೆಲಸ ಎಲ್ಲ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಮುಗಿಸ್ಬಿಟ್ಟಿದ್ದೀನಿ. ಸೊ ತಿಂಡಿ ಬಂದು ಚಿತ್ರಾನ್ನ, ಸಾಂಬಾರು ಬಂದು ಹೀರೆಕಾಯಿ ತರಕಾರಿ ಎಲ್ಲ ಹುಳಿ ಮಾಡ್ತಾಯಿದ್ದೀನಿ. ವರ್ಕೌಟ್ ಮುಗೀತು, ಒನ್ ಅವರ್ ವರ್ಕೌಟ್ ಮಾಡಿದ್ದೀನಿ. ಸೊ ಇವತ್ತಿನ ಬೆಳಗಿನ ತಿಂಡಿ ಏನು ತೊಗೋತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಸ್ವಲ್ಪ ಏನಾದರೂ ಡಯಟ್ ಗೇಟ್ ಫಾಲೋ ಮಾಡೋರಾದರೆ ಖಂಡಿತ ಈ ಥರ ಫುಡ್ಡೆಲ್ಲ ನೀವು ಬೆಳಗ್ಗೆ ಹೊತ್ತು ತೊಗೋಬೋದು. ಇದು wheat bread, so round bread ಅಂತ ಕೂಡ ಕರೀತಾರೆ. ಇದಕ್ಕೆ ನಾನು ಏನು ಹಾಕಿದ್ದೀನಿ ಅಂದರೆ ಪಚ್ಚಬಾಳೆಹಣ್ಣು ಸಣ್ಣ ಕಟ್ ಮಾಡಿ ಮೂರು ಪೀಸ್ ಬ್ರೆಡ್ನ ಇಟ್ಟು ಮಧ್ಯದಲ್ಲಿ ಬಾಳೆಹಣ್ಣನ್ನ ಇಟ್ಟು ಅದ್ರ ಮೇಲೆ ಡೇಟ್ಸ್ನ ಹಾಕಿದ್ದೀನಿ. ಸ್ವಲ್ಪ ಸ್ವೀಟ್ ಬೇಕು ಅಂತಂದರೆ ಹಾಕ್ಕೋಬೋದು, ಬೇಕಿದ್ದರೆ ಹಾಗೆ ತಿನ್ಬೋದು. ಸೊ ಸ್ವೀಟೆಲ್ಲ ಕಡ್ಡಾಯವಾಗಿ ಬಿಡಬೇಕು ಡಯಟ್ ಮಾಡೋರು ಅಂತ ಹೇಳ್ತಿರ್ತೀನಲ್ವ, ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸ್ ಇರೋ ಅಂಥವ್ರು ಸ್ವೀಟ್ನ ಒಂದು ಏನು ನಾಲ್ಗೆ ರುಚಿನ ತಗೋಬೇಕು ಅನ್ನೋರು ಈ ಥರ ಮಾಡಿಕೊಂಡು ತಿನ್ಬೋದು. ಇದಕ್ಕೆ ಹಾಲು ಕೂಡ ನೀವು ಹಾಕೋಬೋದು, ಅಂದರೆ ಮೇಲೆ ಹಾಲು ಹಾಕ್ಕೊಂಡು ತಿನ್ಬೋದು, ತೊಂದರೆ ಇಲ್ಲ.
ಮನೆಯವ್ರಿಗೊಂದು ಗ್ಲಾಸ್ ಹಾಲು ಹಾಕ್ಕೊಟ್ಟಿದ್ದೆ, ಇವಾಗ ಎದ್ದೇಳ್ಬೇಕು. ಹಾಲು ಖಾಲಿ ಆಗಿದೆ ಅವತ್ತು ಬೇಗ.
ಸೊ
ಹಾಂ ನಮ್ಮ
ಇವಾಗ ಒಂದು ಕಡೆ ಅನ್ನಕ್ಕೆ ನೀರು ಇಟ್ಕೊಂಡಿದ್ದೀನಿ, ಸೊ ಇನ್ನೊಂದು ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಇಷ್ಟಾಗ ಇದಾಗೋ ಅಷ್ಟರಲ್ಲಿ ಬ್ಲೌಸ್ನ ತೋರಿಸ್ತೀನಿ, ನೋಡ್ಕೊಂಬಂದ್ಬಿಡಿ.
ಬನ್ನಿ ಇವಾಗ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಅನ್ನಲ್ಲ. ಸೊ ಯುಗಾದಿಲಿ ತೊಗೊಂಡಿದ್ದು ಸುಮಾರು ಒಂದು ಐದು ಸಾರಿ ತಂದಿದ್ದೆ ನಾನು ಯುಗಾದಿನಲ್ಲಿ. ನೋಡಿ ಈ ಸ್ಯಾರಿಗೆ ಬ್ಲೌಸು ಈ ರೀತಿಯಾಗಿ ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಒಂದು ಸ್ವಲ್ಪ ಕಪ್ಸು ದೊಡ್ಡದಿಟ್ಟಿದ್ದಾರೆ ಅಂತ ಅನ್ನಿಸ್ತು. ವೇರ್ ಮಾಡಿದಾಗ ಖಂಡಿತ ತೋರಿಸ್ತೀನಿ, ಸದ್ಯದಲ್ಲೇ ವೇರ್ ಮಾಡ್ತೀನಿ. ಇದನ್ನು ತುಂಬ ಚೆನ್ನಾಗಿದೆ. ಬಟ್ ನಾನು ಅಂದ್ಕೊಂಡೆ ಇದು ಚುಚ್ಚುತ್ತೆ ಬಿಸಿಲಿಗೆ ಅಂತ ಅಂದ್ಕೊಂಡೆ. ಇಲ್ಲ, ವೇರ್ ಮಾಡಿ ನೋಡಿದೆ, ಏನು ಚುಚ್ಚುತ್ತಾ ಇಲ್ಲ. ಲೈನಿಂಗ್ ಹಾಕ್ಸಿದ್ರೆ ಇದಕ್ಕೆಲ್ಲ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ನೋಡಿ ಫ್ರಂಟಲ್ಲಿ ಅವರೇ ಈ ಥರ ಡಿಸೈನ್ ಕೊಟ್ಟಿದ್ದರು, ಈ ಥರ ಇಡ್ಸಿದ್ದೀನಿ. ಬಿಟ್ಟರೆ
ಒಂದು ಮುದ್ದೆ ತಗೊಂಡ.
ಬ್ಯಾಕಲ್ಲಿ ಈ ಥರ ಇಟ್ಟಿದ್ದಾರೆ ಡಿಸೈನ್. ಹಂಗೆಲ್ಲ ಆಡಬಾರ್ದಮ್ಮ. ಫಿಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಇದೇ ಮೆಜರ್ಮೆಂಟ್ ಕೊಟ್ಟಿದ್ದೆ. ಆ್ಯಕ್ಚುಲಿ ಇದನ್ನು ಸ್ಟಿಚ್ ಮಾಡಿರೋದು ಆರ್ ವಿ ಅವರು. ಇದು ಕೂಡ ಅಷ್ಟೇ ಪರ್ಫೆಕ್ಟಾಗಿ ಸೂಪರಾಗಿ ಸ್ಟಿಚ್ ಮಾಡಿದ್ದಾರೆ. ಇದು ನೋಡಿದ್ರೆ ಯುಗ ಯುಗಾದಿನಲ್ಲಿ ಹಾಕಿದ್ದು ನೋಡಿದ್ರೆ ಫಾಲು ಆ್ಯಕ್ಚುಲಿ ಇವರು ಮಿಷಿನಲ್ಲಿ ಹೊಲ್ದಿದ್ದಾರೆ. ಆ್ಯಕ್ಚುಲಿ ನನಗೆ ಮಿಷಿನಲ್ಲಿ ಹೊಲಿದ್ರೆ ಇಷ್ಟ ಆಗಲ್ಲ. ನನಗೆ ನಾನು ಯಾವುದೇ ಫಾಲ್ ಹಾಕ್ಸಿದ್ರು ಕೂಡ ನನಗೆ ಕೈಯಲ್ಲಿ ಹೆಮ್ಮಿಂಗ್ ಹಾಕಬೇಕು. ಇವಾಗ ನಾನೇ ಹಾಕ್ಕೋಬೇಕಷ್ಟೇ, ಸ್ಟಿಚ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನನಗೆ ಇಷ್ಟ ಆಗಲ್ಲ ಈ ಥರ ಸ್ಟಿಚ್ ಮಾಡಿದ್ರೆ, ಕೈಯಲ್ಲೇ ಹೆಮ್ಮಿಂಗ್ ಹಾಕ್ಕೊಬೇಕು ಇವಾಗ. ಇದು ಎಸ್ ವಿ ಡಿಸೈನ್ ಅವರು ಮಾಡಿರೋ ಅಂಥದ್ದು. ಸೊ ನಿಮಗೆ ನಾನು ನಿನ್ನೆ ಬ್ಲಾಗಲ್ಲಿ ಯಾಕೆ ಅವ್ರದ್ದೊಂದು ಶಾರ್ಟಾಗಿ ಒಂದು ವಿಡಿಯೋನಲ್ಲಿ ಬ್ಲಾಗಲ್ಲಿ ಸೇರಿಸಿದ್ದೆ ಅಂತಂದರೆ, ಯಾರಿಗಾದ್ರೂ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅಂತ, ಅಂದರೆ ರೆಂಟಿಗೆ ಸಿಗೋಂಥ ಕ್ಲಾತ್ಗಳೆಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೆ. ಸೊ ಯಾಕೆಂದರೆ ನಮ್ಮ ಗುಬ್ಬಿನಲ್ಲಿ ಈ ಥರ ಎಲ್ಲ ಕ್ಲಾತ್ನ ತೊಗೋಬೇಕು, ರೆಂಟಿಗೆ ಏನಾದರೂ ತೊಗೋಬೇಕು ಕ್ಲಾತು ಫೋಟೋಶೂಟ್ಗೆ ಅಂತಂದರೆ ಎಲ್ಲ ತುಮಕೂರ್ಗೆ ಹೋಗ್ಬೇಕಿತ್ತು. ಆ್ಯಕ್ಚುಲಾಗಿ ಗುಬ್ಬಿಲಿ ಯಾವೂ ಇರಲಿಲ್ಲ, ಗುಬ್ಬಿಲಿ ಯಾವೂ ಇರಲಿಲ್ಲ. ಸೊ ಇದೊಂದು ಆಗಿದೆ, ನಿಮ್ಗೆ ಯಾರಿಗಾದ್ರು ಹೆಲ್ಪ್ ಆಗ್ಬೋದು ಅಂತ. ಸೊ ರೆಂಟಿಗೆ ಪರವಾಗಿಲ್ಲ, ಒಂದು ಕಾಸ್ಟ್ ಎಲ್ಲ ಪರವಾಗಿಲ್ಲ ರೆಂಟ್ಗೆಲ್ಲ. ಟ್ರೆಡಿಷ್ನಲ್ ಆಗಿರೋಂತಹ ಲೆಹಂಗಾಸು ಈ ಥರದ್ದೆಲ್ಲ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಒಂದು ಅಳತೆಗೆ ಅಲ್ಲೇ ಆಲ್ಟ್ರ್ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಪ್ರತಿಯೊಂದು ಸಲನೂ ಕೂಡ ಡ್ರೈ ವಾಶ್ ಮಾಡಿ ಇಟ್ಟಿರ್ತಾರೆ. ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಫೋಟೋಶೂಟ್ ಇದೆ ಅಂತ ಅಂದರೆ ಆರಾಮಾಗಿ ನೀವು ಈ ಥರದ್ದೆಲ್ಲ ತೊಗೊಂಡು ಫೋಟೋಶೂಟ್ ಮಾಡಿಸ್ಕೊಂಡು ಆಮೇಲೆ ಬೇಕಾದರೆ ನೀವು ವಾಪಸ್ ಕೊಡ್ಬೋದು. ಸೊ ನಿಮ್ಮ ಬಜೆಟಿಗೆ ಏನಾದರೂ ಬಂದರೆ ರೆಂಟಿಗೆಲ್ಲ ನೀವು ತೊಗೊಳ್ಬೋದು ಆರಾಮಾಗಿ. ಸೊ ನಿಮಗೆ ನನ್ನ ವ್ಯೂವರ್ಸ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇರೋಂಥದ್ದು. ಸೊ ಆಲ್ಮೋಸ್ಟ್ ನಾನು ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗೋಂಥದ್ದು ಸ್ಯಾರಿ ಶಾಪು ಈ ಥರದ್ದೆಲ್ಲ ಏನೇನಾದ್ರು ತೋರಿಸ್ತಾನೆ ಇರ್ತೀನಿ. ಸೊ ಆದಷ್ಟು ಒಂದು ಸ್ವಲ್ಪ ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗಬೇಕು. ಸೊ ಸದ್ಯದಲ್ಲೇ ಶ್ವೇತಾ ಅವ್ರ ಶಾಪಲ್ಲಿ ಕ್ಲಾತ್ಗಳು ಯಾವ್ಯಾವ ಬಂದಿದೆ ಅಂತ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾಳೆ I think ಗುರುವಾರ ಶುಕ್ರವಾರ ಯಾವಾಗಾದರೂ ಶೇರ್ ಮಾಡ್ತೀನಿ. ಯಾಕೆಂದರೆ ಹೊಸ ಸ್ಟಾಕ್ ಬಂದಿದೆ, ಕಾಲ್ ಮಾಡಿದ್ದಾರೆ, ಹೊಸ ಸ್ಟಾಕ್ ಬಂದಿದೆ ಸ್ವಲ್ಪ ವ್ಯೂವರ್ಸಿಗೆ ತಿಳಿಸಿ ಅಂತ. ನೋಡೋಣ, ಆ ಕಡೆ ಹೋದಾಗ ಖಂಡಿತ ಹೊಸ ಹೊಸ ಸ್ಟಾಕ್ ಬಂದಿದೆ, ಯಾವ್ಯಾವ ಬಂದಿದೆ ಏನು ಎತ್ತ ಎಲ್ಲನೂ ಕೂಡ ತೋರಿಸ್ತೀನಿ. ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಸಾಂಬಾರ್ಗೆ ವಿಷಲ್ ಬರ್ಸಿದ್ದೀನಿ, ಟೊಮೊಟೊ ಹಾಕೋದೇ ಮರ್ತ್ಬಿಟ್ಟಿದ್ದೀನಿ. ಇವಾಗ ಟೊಮೊಟೊ ಸಪ್ರೇಟ್ ಬೇಯಿಸ್ಕೊತಾ ಇದ್ದೀನಿ. ಸೊ ಅನ್ನಕ್ಕೆ ನೀರು ಮಳ್ತಾ ಇದೆ ಒಂದು ಕಡೆ. ಸೊ ಒಬ್ರು ಕಮೆಂಟ್ ಮಾಡಿದ್ರು, ಜಿ ಎಮ್ ಆರ್ ಶಾಪು ಅಂದರೆ ಸೂಪರ್ ಮಾರ್ಕೆಟ್ ಒಂದು ವಿಡಿಯೋ ಮಾಡಿ ಅಂತ. ಖಂಡಿತ ಮಾಡ್ತೀನಿ, ಹೋಗೋದಕ್ಕೆ ಟೈಮ್ ಆಗಿಲ್ಲ. ನಾನು ಕೂಡ ಕೆಲವೊಂದು ಐಟಮ್ಸ್ನ ತೊಗೊಂಬರೋದಿದೆ, ಅಂದರೆ ಈ ಟಿಫನ್ಗೆ ಪ್ಲೇಟ್ಸು ಈ ಥರದ್ದೆಲ್ಲ ನಾನು ಕೂಡ ತೊಗೊಂಬರ್ಬೇಕು. ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇವತ್ತಾದರೆ ಇವತ್ತು ಹೋಗ್ತೀನಿ, ಇಲ್ಲ ಅಂತ ಅಂದರೆ
ಏನು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವ, ನಮ್ಮ ಸದ್ಯ ನಮ್ಮ ಚಿಕ್ಕಪ್ಪವ್ರ ಮನೇಲಿ ಫಂಕ್ಷನ್ ಇರುವಂಥದ್ದು. ಸೊ ಮುಗಿದ ಮೇಲೆ ಹೋಗ್ತೀನೋ ಏನೋ ನಂಗೆ ಗೊತ್ತಿಲ್ಲ. ಖಂಡಿತ ಖಂಡಿತ ನಿಮ್ಮ ಒಂದು ರಿಕ್ವೆಸ್ಟ್ಗೋಸ್ಕರ ನಾನು ಜಿ ಎಮ್ ಆರ್ದು ಕೆಲವೊಂದು ಐಟಮ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಮೆಂಟ್ಸ್ ಇತ್ತು ಯಾತ್ರ ಬಗ್ಗೆ ಅಂತಂದರೆ, ಬ್ಯಾಂಕ್ ಲಾಕರ್ ಬಗ್ಗೆ ತಿಳಿಸ್ಕೊಡಿ ಮೇಡಮ್ ಅಂತ ಒಬ್ಬರು ಯಾವಾಗಲೂ ಕಮೆಂಟ್ ಹಾಕ್ತಾ ಇರ್ತಾರೆ. ಆಲ್ರೆಡಿ ನಾನು ಒಂದು ವಿಡಿಯೋನಲ್ಲಿ ಬ್ಯಾಂಕ್ ಲಾಕರ್ ಬಗ್ಗೆ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ. ಆದರೂ ಕೂಡ ಒಬ್ಬರು ಕಮೆಂಟ್ ಮಾಡ್ತಾನೆ ಇದ್ದರು, ಬ್ಯಾಂಕ್ ಲಾಕರ್ ಬಗ್ಗೆ ಹೇಳಿ ಅಂತ. ಖಂಡಿತ ಶೇರ್ ಮಾಡ್ತೀನಿ. ನೋಡೋಣ, ಇವತ್ತಿನ ಬ್ಲಾಗಲ್ಲಿ ಏನಾದರೂ ಶೇರ್ ಮಾಡೋಕ್ಕಾದರೆ ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತ ಶೇರ್ ಮಾಡ್ತೀನಿ.
ಇವತ್ತು ಬಂದು ತರಕಾರಿ ಸಾಂಬಾರು. ಸೊ ಒಂದು ಕಡೆ ಮುದ್ದೆ ಅನ್ನ ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಹೀರೆಕಾಯಿ ಮತ್ತು ಕೆಲವೊಂದು ತರಕಾರಿ ಹಾಕಿ ಬರೀ ಕೂಗ್ಸಿಟ್ಟಿರೋದಷ್ಟೇ. ಅದಕ್ಕೆ ಸಾಂಬಾರಿಗೆ ಏನು ಮಸಾಲೆ ರುಬ್ಬ ಹಾಕಿಲ್ಲ, ಇವಾಗ ಹಾಕ್ಕೋಬೇಕು. ತೊಗರಿಬೇಳೆ ಹಾಕಿದ್ದೀನಿ. ಜೊತೆಗೆ ಮನೇಲಿ ನೆನೆಸಿರೋಂಥ ಕಾಳು ಯಾವುದಾದ್ರೂ ಇದ್ದೇ ಇರುತ್ತೆ. ಸೊ ಪ್ರೋಟೀನ್ಗೋಸ್ಕರ ನಾನು ಕಾಳನ್ನ, ಕಡಲೆಕಾಳು ಏನು ಒಡೆದಿರಲ್ವಲ್ಲ ಕಾಳು, ಆ ಥರದ್ದನ್ನು ತೊಗೊಂಡ್ರೆ ಪ್ರೋಟೀನು ದೇಹಕ್ಕೆ ಚೆನ್ನಾಗಿ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇವಾಗ ಮೊಳಕೆ ಕಟ್ಟಿರೋಂಥ ಕಡಲೆಕಾಳು ಕೂಡ ಇತ್ತು ಮನೇಲಿ, ಸೇರಿಸ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ, ಹೀರೆಕಾಯಿ ಮತ್ತು ಹುರುಳಿಕಾಯಿ ಎಲ್ಲನೂ ಹಾಕ್ಕೊಂಡಿದ್ದೀನಿ ತರಕಾರಿ. ಇವಾಗ ಮತ್ತು ಧನಿಯಾ ಪೌಡರು, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಹಾಕ್ಕೊಂಡು ರುಬ್ಬಿ ಇವಾಗ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆ ಟೊಮೊಟೊ, ಬೇಯಿಸಿರೋ ಅಂಥ ಟೊಮೊಟೊ ಕೂಡ ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಕುದಿಯೋದಕ್ಕೆ ಇಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹುಳಿ ಕೂಡ ಒಂದು ಸ್ವಲ್ಪ ಬಿಟ್ಟಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಸ್ವಲ್ಪ ಹುಣಸೆ ಹುಳಿ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಸೊ ನುಗ್ಗೆಕಾಯಿ ಸಾಂಬಾರಿಗೂ ಕೂಡ ನಾವು ಹುಣಸೆ ಹುಳಿನ ಬಿಟ್ಕೋತೀನಿ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಸಾಂಬಾರು, ಬಿಸಿ ಬಿಸಿ ತರಕಾರಿ ಸಾಂಬಾರು ರೆಡಿ ಆಗುತ್ತೆ. ಸೊ ಒಂದು ಕಡೆ ಮುದ್ದೆ ಕೂಡ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ನೋಡಿ, ಈ ಒಗ್ಗರಣೆ ಹಾಕಿದಾಗ ಕರಿಬೇವು ಹಾಕಿದ ತಕ್ಷಣ ಎಲ್ಲ ಸಿಡಿದ್ಬಿಡುತ್ತೆ ನೋಡಿ. ಸ್ಟವ್ ಮೇಲೆಲ್ಲ ಎಷ್ಟೇ ಕ್ಲೀನ್ ಮಾಡ್ಕೊಂಡಿದ್ರು ಸ್ಟವ್ ಮೇಲೆಲ್ಲ ಎಣ್ಣೆ ಎಲ್ಲ ಸಿಡಿದ್ಬಿಡುತ್ತೆ. ಇವಾಗ ನೋಡಿ, ಒಗ್ಗರಣೆ ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಏನು ಗೊತ್ತಾ ಸ್ನೇಹಿತರೆ, ಮನೆಯಲ್ಲಿ ನಾವು ಈ ಹುಳಿ ಪೌಡ್ರ್ ಅಂತ ಏನು ಮಾಡ್ಕೊತೀವಿ ನೋಡಿ, ಸಾಂಬಾರು ಪೌಡರು, ಅದು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರೆ ನೀವು ಯಾವುದೇ ಸಾಂಬಾರಿಗೆ ಹಾಕಿ ಏನೇ ಸಾಂಬಾರು ಮಾಡಿ ಸಾಂಬಾರು ಸೂಪರಾಗಿರುತ್ತೆ. ಸೊ ನಮ್ಮ ಮನೆಗಳಲ್ಲಿ ಸಾಂಬಾರು ಸ್ವಲ್ಪ ಗಟ್ಟಿಯಾಗೆ ಮಾಡ್ತೀವಿ, ಸಾಂಬಾರು ಮಾತ್ರ ಅಲ್ಟಿಮೇಟಾಗಿರುತ್ತೆ. ಕೆಲವರೆಲ್ಲ ನಾನ್ ವೆಜ್ ಉಪಯೋಗಿಸಲ್ವಲ್ಲ, ಅವರೆಲ್ಲ ಚಕ್ಕೆ ಲವಂಗನ ಉಪಯೋಗಿಸಲ್ಲ. ಸೊ ನಾನು ಏನು ಹೇಳೋದು ಅಂದರೆ, ಚಕ್ಕೆ ಲವಂಗ ಹಾಕಿದ ತಕ್ಷಣ ಸಾಂಬಾರು ಪೌಡ್ರಿಗೆ ಚಕ್ಕೆ ಲವಂಗ ಹಾಕಿರ್ತೀವಿ ನೋಡಿ ಮಾಡಬೇಕಾದ್ರೆ, ಹಂಗಂತ ಹಾಕಿದ ತಕ್ಷಣ ಅದೇನು ಸಾಂಬಾರೆಲ್ಲ ನಿಮಗೆ ಚಕ್ಕೆ ಲವಂಗ ಸ್ಮೆಲ್ಲೇನು ಬರೋದಿಲ್ಲ. ಸೊ <clears throat> ಅದ್ರ ಜೊತೆಗೆ ಹಾಕಿರ್ತೀವಿ ಅಷ್ಟೇ ಟೇಸ್ಟ್ಗೋಸ್ಕರ. ಕೆಲವರು ಅದನ್ನು ಸ್ಕಿಪ್ ಮಾಡ್ತಾರೆ, ಅವ್ರವ್ರ ಪದ್ಧತಿ ಅವ್ರವ್ರದ್ದು. ಸೊ ನಾನು ಹೇಳೋದು ನಮ್ಮ ನಮ್ಮ ಕಡೆ ಮಾಡ್ಕೊಳ್ಳೋದನ್ನ ಹೇಳ್ತೀವಿ. ಚಕ್ಕೆ ಲವಂಗ ಹಾಕಿದ ತಕ್ಷಣ ಪೌಡ್ರೆಲ್ಲ ಏನು ಚಕ್ಕೆ ಲವಂಗ ಸ್ಮೆಲ್ ಬರ್ತಾ ಇರಲ್ಲ, ಅದೇನಿದ್ರು ಟೇಸ್ಟ್ಗೋಸ್ಕರ. ಹಂಗಂತ ಅದನ್ನೇ ಒಂದು ರಾಸಿಗಟ್ಟಲೆ ಹಾಕಿರಲ್ಲ, ಸ್ವಲ್ಪ ಮಟ್ಟಿಗೆ ಹಾಕಿರ್ತೀವಿ ಅಷ್ಟೇ. ಹಾಗಾಗಿ ನಮ್ಮನೆಗಳಲ್ಲಿ ಸಾಂಬಾರು ಮಾತ್ರ ಸೂಪರಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮನೆಗೆ ಬಂದಾಗ ಊಟ ಮಾಡಿದವರೆಲ್ಲರೂ ಕೂಡ ಅದನ್ನೇ ಹೇಳ್ತಾರೆ. ಇವಾಗ ನಾಳೆ ಇಡ್ಲಿ ಮಾಡೋದಕ್ಕೆ ಒಂದು ಕಡೆ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿನ ನೆನೆಸಿ ಇಟ್ಕೋತಾ ಇದ್ದೀನಿ. ಯಾಕೆ ಅಕ್ಕಿ ನೆನೆಸಿಲ್ಲ ಅಂದರೆ, ನನ್ನ ಅಕ್ಕಿ ತರಿ ಇದೆ ಮನೆಯಲ್ಲಿ, ತರಿ ಸಿಗುತ್ತೆ ನೋಡಿ ಮಾರ್ಕೆಟಲ್ಲೆಲ್ಲ, ಅದು ಇದೆ. ಸೊ ಅದ್ರ ಜೊತೆಗೆ ನಾವು ಉದ್ದಿನಬೇಳೆ ರುಬ್ಬಿ ಹಾಕ್ಕೊಳ್ಳೋದಷ್ಟೇ. ಅದಕ್ಕೋಸ್ಕರ ಉದ್ದಿನಬೇಳೆ ಮತ್ತು ಇದ್ರ ಜೊತೆಗೆ ಸ್ವಲ್ಪ ರೈಸು ಹಾಕ್ಕೊತೀನಿ ರುಬ್ಬಬೇಕಂದ್ರೆ. ಅದ್ರ ಜೊತೆಗೆ ಸ್ವಲ್ಪ ಸಬ್ಬಕ್ಕಿ ಹಾಕ್ಕೊಂಡ್ರೆ ಟೇಸ್ಟಿ ಆಗಿರುತ್ತೆ, ಅದಕ್ಕೋಸ್ಕರ ನೆನೆಸಿ ಇಟ್ಕೊಂಡೆ. ಇನ್ನೊಂದು ಕಡೆ ಇನ್ನೊಂದು ಕಡೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿ ಆಗಿತ್ತು ಜಾರಲ್ಲಿ, ಅದನ್ನು ಕೂಡ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಬಳಸ್ಕೊತೀನಿ ನಾನು. ಸೊ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಬಳಸೋವಂಥದ್ದು, ಬ್ಯಾಡಗಿ ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಜಾಸ್ತಿ ಬಳಸ್ತೀನಿ. ಇವಾಗ ಒಂದು ಕಡೆ ಹೇಳಿದ್ನಲ್ಲ, ಅದು ನೆನೆಸಿಟ್ಕೊಂಡಿದ್ದಾಯಿತು, ಮತ್ತು ಮೆಣಸಿನ್ಕಾಯಿ ಕೂಡ ಜಾರಿಗೆ ತುಂಬಿಟ್ಕೊಂಡಿದ್ದಾಯಿತು. ಇವಾಗ ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಎರಡು ಮೂರು ದಿವಸದಿಂದ ಮಜ್ಜಿಗೆ ಮಾಡಿರಲಿಲ್ಲ ನಾನು, ಅಂದರೆ ಫಿಶ್ಶು ಸಾಂಬಾರು ಮಾಡಿದ್ವಲ್ವ, ಹಾಗಾಗಿ ಮಜ್ಜಿಗೆ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಮಜ್ಜಿಗೆ ಮಾಡ್ಕೋತಾ ಇದ್ದೀನಿ. ಯಥಾ ಪ್ರಕಾರ ನಿಮಗೆ ಗೊತ್ತೇ ಇದೆ ಮಜ್ಜಿಗೆ ಹೇಗೆ ಮಾಡ್ಕೋತೀನಿ ಅಂದರೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೊಟ್ಬಿಟ್ಟು ಅದರದ್ದು ನೀರು ಹಾಕಿ ಅದರದ್ದು ಜ್ಯೂಸ್ ಮಾತ್ರ ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಉಪ್ಪಾಕಿ ಮಜ್ಜಿಗೆ ಕಡ್ಕೊಳ್ಳೋ ಅಂಥದ್ದು. ಸೊ ಈ ಥರ ಆದರೆ ನಿಮಗೆ ಒಂದು ಹೇಳ್ತೀನಿ ನೋಡಿ, ಮೊನ್ನೆ ಲಾಸ್ಟ್ ಟೈಮು ಸುಜಿತ್ನ ಮೈಸೂರಿಗೆ ಕರ್ಕೊಂಡು ಹೋಗಿದ್ವಿ. ಅವ್ರ ಮನೇಲಿ ಮಜ್ಜಿಗೆ ಅನ್ನ ಬೇಕು ನನಗೆ ಅಂತ ಅಂದ, ಸರಿ ಅಂತ ಅವರು ಸ್ವಲ್ಪ ಮೊಸರು ಹಾಕಿ ನೀರು ಹಾಕಿ ಕೊಟ್ಟಿದ್ದರು. ಆದರೆ ಸುಜಿತ್ತು ನನಗೆ ಇದು ಚೆನ್ನಾಗಿಲ್ಲ ಬೇಡ ಅಂತ ಅಂದ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಯಾವಾಗಲೂ ಈ ಥರ ಮಸಾಲೆ ಮಜ್ಜಿಗೆ ಮಾಡಿ ಅಭ್ಯಾಸ ಮಾಡಿಬಿಟ್ಟಿದ್ದೀವಲ್ವ, ಸ್ವಲ್ಪ ಕುಡಿದು ನೋಡ್ದ, ಟೇಸ್ಟ್ ಇಲ್ಲ, ಮಜ್ಜಿಗೆ ಚೆನ್ನಾಗಿಲ್ಲ ಬೇಡ ಅಂತ ಬಿಸಾಕ್ದ. ಸೊ ಏನು ಅಂತ ನೋಡ್ರಿ, ಮ ಸುಜಿತ್ಗೆ ಮನೇಲಿ ಏನು ಅಭ್ಯಾಸ ಮಾಡಿರ್ತೀವೋ ಹೊರಗಡೆ ಹೋದ್ರೂ ಅದನ್ನೇ ಕೇಳ್ತಾನೆ. ಸೊ ಅವ್ರ ಮನೇಲಿ ಬೂಸ್ಟ್ ಇರಲಿಲ್ಲ, ಹಾರ್ಲಿಕ್ಸ್ ಹಾಕ್ಕೊಟ್ಟಿದ್ರು. ಹಾರ್ಲಿಕ್ಸ್ ಹಾಕ್ಕೊಟ್ರೆ ನನಗೆ ಹಾಲು ಚೆನ್ನಾಗಿಲ್ಲ ಬೇಡ, ನನಗೆ ಬೂಸ್ಟ್ ಹಾಕ್ಕೊಡಿ, ಇದು ಬಿಸಾಕ್ಬಿಡಿ ಅಂತ ಹೇಳ್ತಾ ಇದ್ದ. ಸೊ ಅಲ್ಲಿ ಹಾಲು ಕೂಡ ಕುಡಿಲಿಲ್ಲ ಅವನು. ಹೇಗೆ ಅಭ್ಯಾಸ ಮಾಡಿರ್ತೀವೋ ಅದನ್ನೇ ಕೇಳ್ತಾನೆ ಸುಜಿತ್. ಇವಾಗ ಕೋಲ್ಡ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ, ಮಜ್ಜಿಗೆ ಸ್ವಲ್ಪ ತಣ್ಣಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೋಲ್ಡ್ ವಾಟ್ರ್ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿನ ಏನು ಜಜ್ಜಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡೆ, ಸೋ ಶೋಧಿಸ್ಕೊಂಡೆ. ಸೊ ಕೈಯಲ್ಲೇ ಶೋಧಿಸ್ಕೊತೀನಿ, ಅದಕ್ಕೇನು ಫಿಲ್ಟರ್.
ಎಲ್ಲ ಏನು ಹಾಕೊಳ್ಳೋದಿಲ್ಲ.
ಶುಂಠಿದು ಒಂದೊಂಚೂರು ಬಿದ್ದಿರುತ್ತೆ ಸಿಪ್ಪೆ ಎಲ್ಲ, ಏನು ತೊಂದರೆ ಇಲ್ಲ, ಆರಾಮ ಆರಾಮಾಗಿ ಕುಡಿಬೋದು, ಇದೆಲ್ಲ ಏನು ತೊಂದರೆ ಇಲ್ಲ. ಸೊ ಇವಾಗ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸಲ್ಲಿ ಮಿಕ್ಸ್ ಮಾಡಿಕೊಂಡು ಇವಾಗ ಮಜ್ಜಿಗೆ ಕೂಡ ರೆಡಿ ಆಯಿತು. ಇನ್ನೊಂದು ಕಡೆ ಮುದ್ದೆ ಕೂಡ ಮಾಡ್ಕೋಬೇಕು. ಸೊ ಒಂದೂವರೆಗೆ ಕರೆಕ್ಟಾಗಿ ಊಟ ಇರುತ್ತೆ ನಮ್ಮ ಮನೇಲಿ, ಬೆಳಗ್ಗೆ ಎಂಟೂವರೆಗೆ ಕರೆಕ್ಟಾಗಿ ತಿಂಡಿ ಇರುತ್ತೆ ಎಲ್ರಿಗೂ. ಟೈಮಿಂಗ್ಸ್ ಅಂತೂ ಕರೆಕ್ಟಾಗಿರುತ್ತೆ, ಊಟದ್ದಾಗಲಿ ಅಥವಾ ತಿಂಡಿದಾಗಲಿ, ಮಧ್ಯಾಹ್ನ ಕಾಫಿ ಟೀ ಸಾರಿ ಸಂಜೆ ಕಾಫಿ ಟೀ ಇದೆಲ್ಲರದು ಕೂಡ ಒಂದು ಟೈಮಿಂಗ್ಸು ನಂದು. ಸೊ ಈ ಟೈಮಿಂಗ್ಸಲ್ಲಿ ನನ್ನ ಎಲ್ಲ ಕೆಲಸಗಳು ಕೂಡ ಪಟ ಪಟ ಆಗೋಗಿರುತ್ತೆ. ಸೊ ನೋಡಿ ಇವಾಗ ಮುದ್ದೆ ಕೂಡ ರೆಡಿ ಆಯಿತು. ಇವಾಗ ಮುದ್ ಮುದ್ದೆ ಕಟ್ಕೊಳ್ಳೋಣ. ಬೆಳ್ಳುಳ್ಳಿ ಸಿಪ್ಪೆ ಬಿದ್ದಿದೆ ಮುದ್ದೆ ಕಟ್ಟೋದ್ರ ಮೇಲೆ. ಸೊ ನೋಡ್ತಾ ಇದ್ದೀರಾ, ಮುದ್ದೆ ಹಿಟ್ಟು ಮನೆಯವ್ರು ಯಾವಾಗಲೂ ಅಷ್ಟೇ ಇಷ್ಟು ಕೆಂಪಗಿರೋದನ್ನೇ ನೋಡಿಕೊಂಡು ಚೆನ್ನಾಗಿರೋದು ತಂದಿರ್ತಾರೆ.
ಇವಾಗ ಕಟ್ಕೊಳ್ಳೋಣ. ಮುದ್ದೆ ಕೂಡ ಬೆಂದಿದೆ. ನೋಡ್ತಾನೆ ಇರ್ತೀರ, ಡೈಲಿ ಮುದ್ದೆ ಮಾಡ್ತಾನೆ ಇರ್ತೀನಿ. ಮುದ್ದೆ ಮಾಡೋದ್ರಲ್ಲಿ ಏನು ಸ್ಪೆಷಲ್ ಏನಿಲ್ಲ. ಸೊ ಫಾಸ್ಟು ಮುದ್ದೆ ಮಾಡೋದ್ರಲ್ಲೂ ಕೂಡ ನಾನು ಫಾಸ್ಟು ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ. ಸೊ ಪ್ರತಿದಿನ ಮಧ್ಯಾಹ್ನ ಒನ್ ಟೈಮು ರಾಗಿ ಮುದ್ದೆ ಇರುತ್ತೆ. ಈವ್ನಿಂಗ್ ಏನು ಮಾಡಲ್ಲ. ಈವ್ನಿಂಗ್ ಮಾಡಿದ್ರೆ ಊಟ ಮಾಡಿ ಮಲ್ಕೊಂಡ್ರೆ ಜೀರ್ಣ ಆಗಲ್ಲ ಅಂತಾರೆ ಮನೆಯವರು. ಅದಕ್ಕೋಸ್ಕರ ಮಧ್ಯಾಹ್ನ ಒನ್ ಟೈಮು ಮುದ್ದೆ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ಇವಾಗ ಪಟ ಪಟ ಅಂತ ಒಂದು ಮೂರು ಮುದ್ದೆ ಮಾಡಿಕೊಂಡು ಕೇಳ್ತೀನಿ ಯಾರ್ಯಾರಿಗೆ ಬೇಕು. ಒಂದೊಂದು ಸಲ ರೋಹಿತ್ ಬೇಡ ಅಂತಾನೆ. ಬೇಡ ಅಂದರೆ ನನಗೆ ನಮ್ಮ ಮನೆಯವ್ರಿಗೆ ಮಾಡ್ಕೋತೀನಿ. ಒಂದು ಮುದ್ದೆ ಎಕ್ಸ್ಟ್ರಾ ಆದರೂ ಕೂಡ ಅದೇನು ವೇಸ್ಟ್ ಮಾಡಲ್ಲ, ನಾನು ನೈಟ್ ಊಟ ಮಾಡ್ಕೋತೀನಿ. ಸೊ ಮುದ್ದೆ ಎಲ್ಲ ಮಾಡಿದ್ದಾಯಿತು. ಮನೆಯವ್ರಿಗೆ ಇವಾಗ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ.
ಒಂದೊಂದ್ಸಲ ಮುದ್ದೆ ಮೇಲೆ ಸ್ವಲ್ಪ ತುಪ್ಪನೂ ಬಡಿಸಿ ಕೊಡ್ತೀನಿ, ಒಂದೊಂದ್ಸಲ ಹಾಗೆ ಕೊಡ್ತೀನಿ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಮಧ್ಯಾಹ್ನದ ಊಟ ಅಂತ. ಇವತ್ತು ಫಸ್ಟ್ ಮನೆಯವ್ರಿಗೆ ಊಟ ಕೊಟ್ಬಿಡ್ತೀನಿ, ಆಮೇಲೆ ಜೊತೆಲಿ ನಾನು ಊಟ ಮಾಡ್ಕೊಂಡು. ಸುಜಿತ್ ಸ್ವಲ್ಪ ಲೇಟ್ ಊಟ ಮಾಡೋದು, ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಲೇಟಾಗಿ ಊಟ ಮಾಡಿಸ್ತೀನಿ. ನಮ್ಮದೆಲ್ಲ ಮಾಡಿಕೊಂಡು ಊಟ ಮಾಡಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೇನೆ ಮುಗಿಸ್ತಾ ಇದ್ದೀನಿ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.